ಚೀನಾದಲ್ಲಿ ಕೂತ್ಕೊಂಡು ಮೊಹಮ್ಮದ್ ಯೂನಸ್ ಅಂತಕ್ಕಂತಹ ವ್ಯಕ್ತಿ ಭಾರತದ ಸೆವೆನ್ ಸಿಸ್ಟರ್ಸ್ ಏನಿದೆ, ಇದೊಂದು ಲ್ಯಾಂಡ್ ಲಾಕ್ಡ್ ಪ್ರದೇಶ, ಇದಕ್ಕೆ ಮತ್ತು ಇಂಡಿಯನ್ ಓಷನ್ನಿಗೆ ಅಥವಾ ಬೇ ಆಫ್ ಬೆಂಗಾಲ್ ಏನಿದೆ ಅದಿಷ್ಟಕ್ಕೂ ನಾವೇ ಒಂದು ಗಾರ್ಡಿಯನ್ ಇದ್ದ ಹಾಗೆ, ನೀವು ಇಲ್ಲಿ ಬಂದ್ಬಿಟ್ಟು ಆಕ್ಯುಪೈ ಏನಾದರೂ ಮಾಡೋದಿದ್ರೆ ಅಥವಾ ಅಲ್ಲಿ ಏನಾದರೂ ಹೊಸದಾಗಿ ಆಕ್ಟಿವಿಟೀಸ್ ಮಾಡೋದಿದ್ರೆ ನಾವು ನಿಮ್ಮೊಂದಿಗೆ ಇರ್ತೇವೆ ಅಂತಕ್ಕಂಥದ್ದನ್ನು ಹೇಳಿದರು. ಆದರೆ ಇದೆಲ್ಲದಕ್ಕೂ ಒಂದು ಹಿಮ್ಮೆಟ್ಟಿಸುವಂತೆ ಭಾರತ ಸರ್ಕಾರದ ಹೊಸ ಒಂದು ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ ಬರಲಿಕ್ಕಿದೆ. ಅದನ್ನು ಈ ವಿಡಿಯೋದಲ್ಲಿ ನೋಡಲಿಕ್ಕಿದ್ದೇವೆ. ಕರುನಾಡಿನ ಸಮಸ್ತ ಕನ್ನಡ ಕುಲಕೋಟಿಗೆ ನಿಮ್ಮ ಧರಣೀಶ್ ಹೆಗ್ಡೆ ಮಾಡುವ ನಮಸ್ಕಾರಗಳು. DNA YouTube channel ಅರ್ಪಿಸುವ ಬ್ರೇಕ್ ಡೌನ್ ಅಂಡ್ ಅನಾಲಿಸಿಸ್ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಚಿಕನ್ ನೆಕ್ ಅಂತಕ್ಕಂಥದ್ದು ಗೊತ್ತಿರ್ಬೋದು, ಸಿಲ್ಗುರಿ ಕಾರಿಡಾರ್ ಅಂತ ಹೇಳ್ತಾ ಇದ್ವಿ. ಅಂದರೆ ಇಲ್ಲಿ ನೇಪಾಳ, ಬಾಂಗ್ಲಾದೇಶ ಎರಡು ಕುತ್ತಿಗೆಯ ರೀತಿಯಲ್ಲಿ ವರ್ಕ್ ಆಗುತ್ತೆ, ಒಂದು ಕೋಳಿಯ ಆಕೃತಿಯಲ್ಲಿ ಫಾರ್ಮ್ ಮಾಡುತ್ತೆ. ಈ ಒಂದು ಚಿಕನ್ ನೆಕ್ ಸುಮಾರು 20ರಿಂದ 25 ಕಿಲೋಮೀಟರ್ನ ಒಂದು ವಿಡ್ತಿರುತ್ತೆ. ಅಂದರೆ ಅಷ್ಟೇ ಚಿಕ್ಕ ವಿಡ್ತ್ನಲ್ಲಿ ನಮ್ಮ ಭಾರತ, ಬಾಂಗ್ಲಾದೇಶ ಮತ್ತು ನೇಪಾಳವನ್ನು ಮಧ್ಯದಲ್ಲಿ ಹಾದು ಹೋಗಿ ಸೆವೆನ್ ಸಿಸ್ಟರ್ಸ್ ಆಗಿರುವಂತಹ ಮಿಜೋರಾಂ, ತ್ರಿಪುರಾ, ಅಸ್ಸಾಂ, ಮೇಘಾಲಯ ಇವೆಲ್ಲ ಅರುಣಾಚಲ ಪ್ರದೇಶ ಇದೆಲ್ಲದನ್ನು ಮೀಟ್ ಆಗುತ್ತೆ. ಆದರೆ ಈ ಒಂದು ಚಿಕನ್ ನೆಕ್ ಕಾರಿಡಾರನ್ನು ಬ್ರೇಕ್ ಮಾಡಿಬಿಟ್ರೆ ಅಥವಾ ಅದನ್ನೇ ಅಲ್ಲಿ ಆದರೂ ಆಕ್ಯುಪೈ ಮಾಡಿಕೊಂಡ್ರೆ ಅಥವಾ ಅದರ ಬಳಿ ಏನಾದರೂ ಚೀನಾ ಅಥವಾ ಬಾಂಗ್ಲಾದೇಶ ಹೊಸ ಬೇಸ್ಗಳನ್ನು ಸ್ಟಾರ್ಟ್ ಮಾಡಿಕೊಂಡ್ರೆ ನಮಗೆ ತುಂಬ ಆಪತ್ತಿನ ಕಾರ್ಯ ಆಗಿರತ್ತೆ ಅಂತಕ್ಕಂಥದ್ದು ವಿಷಯ. ಆದರೆ ಇದನ್ನು ಕೌಂಟರ್ ಮಾಡೋದು ಹೇಗೆ ಅಂತಕ್ಕಂಥದ್ದು ಸುಮಾರಷ್ಟು ವಿಷಯ ನಡೀತಾ ಇತ್ತು. ಭಾರತ ಶಿಲ್ಲಾಂಗ್ ಮತ್ತು ಸಿಲಾಚರ್ ಅಂತಕ್ಕಂತಹ ಊರಿನ ನಡುವೆ ಒಂದು 4 ಲೇನ್ ಎಕ್ಸ್ಪ್ರೆಸ್ ಹೈವೇಯನ್ನು ತರಲಿಕ್ಕಿದೆ. ಇದು ಹೈ ಸ್ಪೀಡ್ ಹೈವೇ ಆಗಿದ್ದು ಸಿಲಾಚರ್ ಮತ್ತು ಶಿಲ್ಲಾಂಗ್ನ ದೂರವನ್ನು 8 ಗಂಟೆಗಳಿಂದ 5 ಗಂಟೆಗೆ ಕಡಿಮೆ ಮಾಡಲಿಕ್ಕಿದೆ. ಇದು ಟೋಟಲಿ ಒಂದು 168 ಕಿಲೋಮೀಟರ್ನ ಒಂದು ಸ್ಟ್ರೆಚ್ ಆಗಿರ್ಲಿಕ್ಕಿದ್ದು, ಮೇಘಾಲಯದಲ್ಲಿ 144 ಕಿಲೋಮೀಟರ್ ಹಾದು ಹೋಗ್ಲಿಕ್ಕಿದೆ ಮತ್ತು ಅಸ್ಸಾಮದಲ್ಲಿ 22 ಕಿಲೋಮೀಟರ್ ಹಾದು ಹೋಗ್ಲಿಕ್ಕಿದೆ. ಸೆವೆನ್ ಸಿಸ್ಟರ್ಸ್ನಲ್ಲಿ ಏನೇ ಒಂದು ಡೆವಲಪ್ಮೆಂಟ್ ಆದರೂ ಕೂಡ ಅದು ಭಾರತಕ್ಕೆ ಅತಿ ಮುಖ್ಯವಾಗಿರುತ್ತೆ. ಯಾಕಂದರೆ ಇಲ್ಲಿ ಕನೆಕ್ಟಿವಿಟಿ ಬೆಳೆದಷ್ಟು ಅಲ್ಲಿ ನಾವು ಹೇಳ್ಕೊಳ್ಬೋದು, ಇಲ್ಲಿ ಜಾಸ್ತಿ ನಾವು ಆ ಪ್ರೆಸೆನ್ಸ್ ಇದ್ದಷ್ಟು ಕೂಡ ನಮಗೆ ಒಂದು ಮಿಲಿಟರಿ ಆಸ್ಪೆಕ್ಟ್ಸಲ್ಲಿ ಟ್ರಾನ್ಸ್ಪೋರ್ಟೇಷನ್ ಮತ್ತು ಮೊಬಿಲೈಸೇಷನ್ ಆಫ್ ಟ್ರೂಪ್ಸ್ ಅಥವಾ ಡಿಪ್ಲಾಯ್ಮೆಂಟ್ಗೆ ಹೆಲ್ಪ್ ಆಗುತ್ತೆ ಮತ್ತು ಕನೆಕ್ಟಿವಿಟಿ ಹೆಚ್ಚಾದಷ್ಟು ಟ್ರೇಡಿಗೆ ಕೂಡ ಹೆಲ್ಪ್ ಆಗುತ್ತೆ. ಆ ನಿಟ್ಟಿನಲ್ಲಿ ನಾವು ನೋಡಿದರೆ ಈ ಸಿಲಾಚರ್ ಅಂತಕ್ಕಂತಹ ಜಾಗಕ್ಕೆ ತನಕ ನಾವು ಕನೆಕ್ಟ್ ಮಾಡೋದ್ರಿಂದ ಶಿಲ್ಲಾಂಗಿಂದ ಸಿಲಾಚರ್, ಅದರ ಕೆಳಗಡೆ ನಾವು ನೋಡ್ತಾ ಹೋದರೆ ಜಾರ್ಕಿನ್ ಅಂತಕ್ಕಂತಹ ಜಾರಿನ್ಪುರಿ ಅಂತಕ್ಕಂತಹ ಪ್ರದೇಶ ಏನಿದೆ ಅಥವಾ ಜಾರ್ಕಿನ್ ಅಂತ ಹೇಳ್ತಾರೆ, ಈ ಪ್ರದೇಶ ಮಿಜೋರಾಂನಲ್ಲಿದೆ. ಅಲ್ಲಿಂದ ಮಯನ್ಮಾರ್ ಪಲೆಟ್ಟ ಆಗಿರ್ಬೋದು ಮತ್ತು ಸಿಟ್ವೆ ಅಂತಕ್ಕಂಥದ್ದು ಜಾಗ ಬರುತ್ತೆ. ಅಲ್ಲಿನ ಒಂದು ಮಯನ್ಮಾರ್ನ ಪೋರ್ಟ್ ಏನಿದೆ ಸಿಟ್ವೆ, ಅಲ್ಲಿಂದ ಕೋಲ್ಕತ್ತಾದ ಪೋರ್ಟ್ಗೆ ಕನೆಕ್ಟಿವಿಟಿ ಮಾಡಿದ್ರೆ will get an connection from Kolkata to Myanmar, Myanmar to Mizoram, Mizoram to Meghalaya, Meghalaya to Assam. ಈ ನಿಟ್ಟಿನಲ್ಲಿ ನಾವು ಇಡೀ ಭಾರತದ ಸೆವೆನ್ ಸಿಸ್ಟರ್ಸ್ ಏನು ನಾವು ಅಬ್ಯಾಂಡನ್ಡ್ ಆಗಿದೆ ಅಂತ ಮೊಹಮ್ಮದ್ ಯೂನಸ್ ಹೇಳ್ತಾ ಇದ್ದಾನೋ ಅದನ್ನು ನಾವು ಕನೆಕ್ಟ್ ಮಾಡಿದ ಹಾಗೆ ಆಗುತ್ತೆ. ಇದೊಂದು ಬಾಂಗ್ಲಾದೇಶವನ್ನು ಹೊರತುಪಡಿಸಿ ಮಯನ್ಮಾರನ್ನು ಕೂಡಿಸಿಕೊಂಡು ಭಾರತ ಒಂದು ಸರಪಳಿಯನ್ನು ಬಿಗಿದಾಗೆ ಇರುತ್ತೆ. ಇಲ್ಲಿ ಏನಾದರೂ ನಾವು ಗೂಡ್ಸನ್ನು ಟ್ರಾನ್ಸ್ಪೋರ್ಟ್ ಮಾಡೋದನ್ನು ಸ್ಟಾರ್ಟ್ ಮಾಡಿಬಿಟ್ರೆ ಬಾಂಗ್ಲಾದೇಶದ ಮೇಲಿದ್ದಂತಹ ಡಿಪೆಂಡೆನ್ಸ್ ಕೂಡ ಕಮ್ಮಿ ಆಗುತ್ತೆ. ಮತ್ತು ನಾವು ಇದರಲ್ಲಿ ಮತ್ತೊಂದು ಗಮನಿಸಬೇಕು, ಬಾಂಗ್ಲಾದೇಶ ಭಾರತದಲ್ಲಿಂದ ಬರುವಂತಹ ಕಾಟನ್ನ ಯಾರ್ನ್ ಏನಿದೆ ಅದನ್ನು ಇಂಪೋರ್ಟ್ ಏನು ಮಾಡ್ಕೊಳ್ತಾ ಇತ್ತು ಅದಕ್ಕೆ ಬ್ಯಾನ್ ಹಾಕ್ತು, ಮತ್ತು ಭಾರತದಿಂದ ಹೋಗೋ ರೈಸ್ಗೆ ಬ್ಯಾನನ್ನು ಹಾಕ್ತು. ಇದಕ್ಕೆ ಭಾರತ ಪ್ರತ್ಯುತ್ತರ ಅನ್ನೋ ರೀತಿಯಲ್ಲಿ ಅದರ ಟ್ರಾನ್ಸ್ಪೋರ್ಟೇಷನನ್ನು ಏನು ಕಟ್ ಮಾಡಿತ್ತು ಅಂದರೆ ಇಲ್ಲಿ ನೋ ಟ್ಯಾಕ್ಸ್ ಆಗಿ ಅವರು ನಮ್ಮ ಏರ್ಪೋರ್ಟ್ಸ್ಗಳನ್ನು ಯೂಸ್ ಮಾಡ್ಕೊಳ್ತಾ ಇದ್ರು ಇಷ್ಟು ವರ್ಷ, ಅದನ್ನು ನಾವೇನು ಬ್ಯಾನ್ ಮಾಡಿದ್ವಿ. ಮತ್ತು ಇತ್ತೀಚೆಗೆ ಟೆಕ್ಸ್ಟೈಲ್ ಮತ್ತು ಸ್ಪೈಸಸ್ ಕೂಡ ಬ್ಯಾನ್ ಮಾಡ್ತಾ ಇದ್ದೇವೆ. ಇದರಿಂದಾಗಿ ಬಾಂಗ್ಲಾದೇಶ ಒಂದಕ್ಕೆ ವರ್ಷದ ಇದರಲ್ಲಿ 770 ಮಿಲಿಯನ್ನಷ್ಟು ಹಣ ಖರ್ಚಾಗಲಿಕ್ಕಿದೆ, ಹೆಚ್ಚು ಖರ್ಚಾಗಲಿಕ್ಕಿದೆ, ಲಾಸ್ಗಳು ಆಗುತ್ತೆ ಈ ನಿಟ್ಟಿನಲ್ಲಿ ಅಂತಕ್ಕಂಥದ್ದು ಮುಂದೆ ಬರ್ತಾ ಇರುವಂತಹ ವಿಷಯ. ಇದರಿಂದಾಗಿ ಭಾರತದ ಟೆಕ್ಸ್ಟೈಲ್ ಇಂಡಸ್ಟ್ರಿ ಏನಿದೆ ಇದು 1000 ಕರೋಡ್ಸ್ ಅಷ್ಟು ರೆವೆನ್ಯೂನ ಜನರೇಟ್ ಮಾಡ್ಕೊಳ್ಳಿಕ್ಕಿದೆ. ಅದಕ್ಕೆ ಆ ಕಾರಣದಿಂದಾಗಿ ಒಂದು ಟೆಕ್ಸ್ಟೈಲ್ ಇಂಡಸ್ಟ್ರಿಗೆ ಬೂಸ್ಟ್ ಇಲ್ಲಿ ಸಿಗ್ಲಿಕ್ಕಿದೆ. ಬಾಂಗ್ಲಾದೇಶದ ಟೆಕ್ಸ್ಟೈಲ್ ಇಂಡಸ್ಟ್ರಿಗೆ ನಾವು ಬ್ಯಾನನ್ನು ಹಾಕೋದ್ರಿಂದ ಭಾರತದ ಸ್ವದೇಶಿ ಏನಿರುತ್ತೆ ಅಲ್ಲಿನ ಟೆಕ್ಸ್ಟೈಲ್ ಇಂಡಸ್ಟ್ರೀಸ್ಗೆ ಹೆಲ್ಪ್ ಆಗಲಿಕ್ಕಿದೆ. ಮತ್ತು ಕಾಟನ್ನ ಯಾರನ್ನ ಅವರೇ ಬ್ಯಾನ್ ಮಾಡಿರೋದ್ರಿಂದ ಆ ಕಾಟನ್ ಯಾರ್ನ್ ನಮ್ಮಲ್ಲಿಯೇ ಜಾಸ್ತಿ ಬಳಕೆ ಆಗಿ ಇಲ್ಲಿಂದ ಅತಿ ಹೆಚ್ಚು ಕ್ವಾಲಿಟಿ ಇರುವಂತಹ ಮತ್ತು ಮಾಸಲ್ಲಿ ಪ್ರೊಡ್ಯೂಸ್ ಆಗುವಂತಹ ಟೆಕ್ಸ್ಟೈಲ್ಸ್ ಬರಲಿಕ್ಕಿದೆ. ನಿಮಗೆ ನೆನಪಿರ್ಬೋದು, ನೆಹ್ವಾ ಮತ್ತು ಶೆಹುವಾ ಅಂತಕ್ಕಂತಹ ಪೋರ್ಟ್ಗಳಿವೆ. ಇಲ್ಲಿಂದ ಕೋಲ್ಕತ್ತಾಕ್ಕೆ ಇದ್ದಂತಹ ರೂಟನ್ನು ಕೂಡ ಸ್ಟಾಪ್ ಮಾಡಿದ್ದಾರೆ. ಕೋಲ್ಕತ್ತಾ ಪೋರ್ಟಿಗೆ ಅಲ್ಲಿಂದ ಬ್ಯಾನ್ ಆಗಿರೋದ್ರಿಂದ ಅವರಿಗೆ ಕಮ್ಮಿ ಅಂದರೂ 2ರಿಂದ 3 ದಿವಸಗಳ ಕಾಲ ಪೋರ್ಟ್ ಸುತ್ತಕೊಂಡು ಬರಬೇಕಾದಂತಹ ಪ್ರದೇಶಗಳಿವೆ. ಇದರಿಂದಾಗಿ 2 to 3 days of commodities ಏನಿರುತ್ತೆ ಅದು ಟ್ರಾನ್ಸ್ಪೋರ್ಟೇಷನಲ್ಲಿ ಕಳೆದ್ರೆ ಅವರ ಇನ್ಫ್ರಾಸ್ಟ್ರಕ್ಚರ್ ಏನಿತ್ತು ಅಂದರೆ ಈ ಟ್ರಾನ್ಸ್ಪೋರ್ಟೇಷನ್ ಇನ್ಫ್ರಾಸ್ಟ್ರಕ್ಚರ್ಸ್ ಏನಿತ್ತು ಅದರ ಮೇಲೆ ಕಾಸ್ಟ್ ಹೆಚ್ಚಾಗುತ್ತೆ. ಅಂದರೆ ವೇರ್ ಹೌಸಿಂಗ್ ಆಗಿರ್ಬೋದು, ಶಿಪ್ಮೆಂಟ್ಗಳಾಗಿರ್ಬೋದು, ಇದೆಲ್ಲ ಒಂದು ಸೈಕಲ್. ವೇರ್ ಹೌಸಿಂದ ಶಿಪ್ಮೆಂಟ್, ಶಿಪ್ಮೆಂಟಿಂದ days of travel, days of ಟ್ರಾವೆಲಿಂದ procurement ಅಥವಾ ಅಲ್ಲಿನ ಸೇಲ್ ಏನಿರುತ್ತೆ ಅದರ ದಿನಗಳು, ಇದೆಲ್ಲ ಜಾಸ್ತಿ ಆಗೋದ್ರಿಂದ ಕಾಸ್ಟ್ ಆಫ್ the ಪ್ರಾಡಕ್ಟ್ ಏನಿರುತ್ತೆ ಅದು ಇನ್ಕ್ರೀಸ್ ಆಗುತ್ತೆ. Cost of the product increase ಆದರೆ ಬೈಯರ್ಸ್ ಕಮ್ಮಿ ಆಗ್ತಾರೆ. ಯಾಕಂದರೆ ಆ ರೇಟಿಗೆ ಅಷ್ಟು ಕಾಸ್ಟ್ಲಿ ಇರುವಂತಹ ಪ್ರಾಡಕ್ಟ್ಸನ್ನು ಅವ್ರು ಬೈ ಮಾಡಲಿಕ್ಕೆ ಇರಲ್ಲ. ಅವರಿಗೆ ಬೇರೆ ಆಲ್ಟರ್ನೇಟಿವ್ಸ್ ಇರುತ್ತೆ, ಲೈಕ್ ಇಂಡಿಯಾ ಆಗಿರ್ಬೋದು. ಇಲ್ಲಿ ಕಡಿಮೆ ರೇಟಿನ ಪ್ರಾಡಕ್ಟ್ಸ್ ಎಲ್ಲರೂ ತಗೊಳ್ಳೋದ್ರಿಂದ ಇಲ್ಲಿ ಪ್ರೈಸ್ ಹೆಚ್ಚಳ ಆಗುತ್ತೆ. 2-3 ಡೇಸ್ ಅಷ್ಟು ಟೈಮನ್ನು ನಾವು ಅವ್ರಿಗೆ ಜಾಸ್ತಿ ಮಾಡಿದ್ರು ಕೂಡ ಅವರ ಕಾಸ್ಟ್ ಆಫ್ ಪ್ರಾಡಕ್ಟ್ ಇನ್ಕ್ರೀಸ್ ಆಗೋದ್ರಿಂದ ಅವರಿಗೆ ಲಾಸಸ್ ಜಾಸ್ತಿ ಆಗುತ್ತೆ. ಕಮ್ಮಿ ರೇಟಿಗೆ ಅವ್ರು ಸೇಲ್ ಮಾಡಿದ್ರೆ ಲಾಸಸ್ ಜಾಸ್ತಿ ಆಗುತ್ತೆ. ಅದ ಕಾರಣದಿಂದಾಗಿ ಅವರು ಜಾಸ್ತಿ ರೇಟಿಗೆ ಸೇಲ್ ಮಾಡ್ತಾರೆ. ಆಗ ಅವರ ಪ್ರಾಡಕ್ಟ್ಸ್ ಯಾರು ಖರೀದಿ ಮಾಡಲ್ಲ, ಡೆಡ್ ಸ್ಟಾಕ್ ಜಾಸ್ತಿ ಆಗುತ್ತೆ. ಡೆಡ್ ಸ್ಟಾಕ್ ಜಾಸ್ತಿ ಆದರೆ dead stock directly leads to loss ಅಂತ ಹೇಳ್ತಾರೆ. ಅಂದರೆ ನಾವು ಯಾವುದೇ ಒಂದು ಪ್ರಾಡಕ್ಟ್, ಈಗ ಒಂದು ಈ ಪೆನ್ನನ್ನು ತಯಾರು ಮಾಡಿದ್ದೇವೆ, ಇದು ಸೇಲ್ ಆಗದೆ ಇದು ನಮ್ಮ ಇನ್ವೆಂಟ್ರಿಯಲ್ಲೇ ಇತ್ತು ಅಥವಾ ನಮ್ಮ ವೇರ್ಹೌಸ್ನಲ್ಲೇ ಇತ್ತು ಅಂದರೆ ಇದರ ಮೇಲೆ ಖರ್ಚಾದ 6 ರೂಪಾಯಿ ಕೂಡ ಅದು ಡೆಡ್ ಸ್ಟಾಕ್ ಆಗುತ್ತೆ. 6 ರೂಪಾಯಿ ಇದರ ಮೇಲೆ ಇನ್ವೆಸ್ಟ್ಮೆಂಟ್ ಇದೆ, ಇದರ ಮೇಲೆ ನಾವು 1 ರೂಪಾಯಿ ಲಾಭ ಮಾಡ್ತಾ ಇದ್ವಿ, ಆದರೆ ಇದು ಸೇಲ್ ಆಗ್ತಾ ಇಲ್ಲ, ಇದು ಡೆಡ್ ಸ್ಟಾಕಲ್ಲಿ ಕೂರ್ತಾ ಇದೆ ಅಂದರೆ 6 ರುಪೀಸ್ ಲಾಸ್ ನಮಗೆ ಬೀಳುತ್ತೆ. ಅಂದರೆ ಇದನ್ನು ನಾವು ಮಾರ್ಲಿಕ್ಕಾಗಲ್ಲ, ತೊಗೊಂಡೋಗಿ ರೋಡಿಗೆ ಹಾಕಿದ್ರೆ ಅದು ಲಾಸ್, ಮಾರ್ಲಿಕ್ಕಾಗಲಿಲ್ಲ ಅನ್ನೋದು ಲಾಸು. ಮತ್ತು ವೇರ್ಹೌಸ್ ಏನಿರುತ್ತೆ ಅದರ ಬಾಡಿಗೆ ಏನಿರುತ್ತೆ ಅಂದರೆ ಈಗ ನಾರ್ಮಲ್ ಆಗಿ ವೇರ್ಹೌಸ್ ಇನ್ ಹೌಸ್ ವೇರ್ಹೌಸ್ಗಳಿರಲ್ಲ, ಅಂದರೆ ಕಂಪನಿದೇ ವೇರ್ಹೌಸ್ಗಳಿರಲ್ಲ ಬೇರೆ ಬೇರೆ ಪೋರ್ಟ್ಸ್ಗಳಲ್ಲಿ. ಅಲ್ಲಿ ಪೋರ್ಟ್ಸ್ ಹತ್ತಿರ ಬರುವಾಗ ಒಂದಷ್ಟು ವೇರ್ಹೌಸ್ಗಳನ್ನು ರೆಂಟಲ್ ಮಾಡ್ಕೋಬೇಕು ಅಥವಾ ಲೀಸ್ಗೆ ತೊಗೊಳ್ಬೇಕು, ಅದರ ಕಾಸ್ಟ್ ಜಾಸ್ತಿ ಆಗುತ್ತೆ. ಮತ್ತು ಸೇಲ್ ಆಗ್ತಾ ಇಲ್ಲ ಅಂತ ಅಂದರೆ ಪ್ರಾಡಕ್ಟ್ ಡೆಡ್ ಸ್ಟಾಕ್ ಆಗಿ ಕೂತ್ಕೊಳ್ಳುತ್ತೆ. ಆ ಡೆಡ್ ಸ್ಟಾಕ್ ಇನ್ವೆಂಟ್ರಿಯನ್ನು ಜಾಸ್ತಿ ಆದರೆ ಇನ್ವೆಂಟ್ರಿಯಲ್ಲಿ ಜಾಗ ಇಲ್ಲದೆ ಡೆಡ್ ಸ್ಟಾಕನ್ನು ಏನು ಮಾಡಬೇಕು ಅಂತಕ್ಕಂತಹ ಪ್ರಾಬ್ಲಮ್ ಉಂಟಾಗುತ್ತೆ. ಈ ನಿಟ್ಟಿನ ವಿಷಯ ಸೈಕಲ್ಗೆ ಬಾಂಗ್ಲಾದೇಶ ಬೀಳಲಿಕ್ಕಿದೆ. ಬಾಂಗ್ಲಾದೇಶ ಈ ನಿಟ್ಟಿನಲ್ಲಿ ಆಟೋಟೋಪಗಳನ್ನು ಮಾಡ್ತಾ ಇರೋದು ಇದೇ ಮೊದಲ ಬಾರಿ ಅಲ್ಲ. ಕಳೆದ ಬಾರಿ ಕೂಡ ಅವರು ಸಿಲ್ಗುರಿ ಕಾರಿಡಾರ್ನ ಬಗ್ಗೆ ಹೇಳ್ತಾ, ನಾವಿಲ್ಲಿ ಇಂಡಿಯನ್ ಬೇ ಆಫ್ ಬೆಂಗಾಲಿಗೆ ನಾವೇ ಗಾರ್ಡಿಯನ್ನು, ಇಲ್ಲಿ ಯಾರೂ ಇಲ್ಲ ಅಂತಕ್ಕಂಥದ್ದನ್ನೆಲ್ಲ ಹೇಳ್ತಾ ಇದ್ರು. ಆದರೆ ಅವ್ರು ಗಮನದಲ್ಲಿ ಇಟ್ಕೊಳ್ಬೇಕು ನರೇಂದ್ರ ಮೋದಿಯವರು ಕೂಡ ಹೇಳಿರುವಂಥ ವಿಷಯವನ್ನು. ಯಾಕಂದರೆ ನಮ್ಮ ಮಧ್ಯದಲ್ಲಿ ಅವರಿದ್ದಾರೆ, ನಮ್ಮ ಹೃದಯ ಭಾಗದಲ್ಲಿ ಅವರಿದ್ದಾರೆ ಹೊರತು ನಾವು ಅವರ ಬಳಿ ಇಲ್ಲ ಅಂತಕ್ಕಂಥದ್ದನ್ನು ಅವರು ನೆನಪಲ್ಲಿ ಇಟ್ಕೊಳ್ಬೇಕು. ನಮ್ಮ ಹಸ್ತಗಳು ಅಲ್ಲಿವರೆಗೂ ಚಾಚಿದೆ ಅಂತಕ್ಕಂಥದ್ದನ್ನು ಅವ್ರು ನೆನಪಿಟ್ಕೊಳ್ಬೇಕು. ಮತ್ತು ಈಗ ಸಿಲ್ಚಾರ್ ಮತ್ತು ಶಿಲ್ಲಾಂಗ್ನಂತಹ ಪ್ರಾಜೆಕ್ಟ್ಸ್ಗಳು ಬರೋದ್ರಿಂದ ನಮ್ಮ ಮಿಲಿಟರಿ ಡಿಪ್ಲಾಯ್ಮೆಂಟ್ಸ್ ಕೂಡ ಸ್ಪೀಡಾಗಿ ಹೋಗೋದ್ರಿಂದ, ಅಲ್ಲಿಗೆ ನಮ್ಮ ಕನೆಕ್ಟಿವಿಟಿ ಇನ್ಕ್ರೀಸ್ ಆಗೋದ್ರಿಂದ, ಅಲ್ಲಿಗೆ ನಮ್ಮ ಟ್ರೇಡ್ ಇನ್ಕ್ರೀಸ್ ಆಗೋದ್ರಿಂದ ನಮಗೆ ಹೈಯೆಸ್ಟ್ ಹ್ಯಾಂಡ್ಸ್ ಇರುತ್ತೆ ಮತ್ತು ಒಂದು ಗಿವನ್ ಕೆಲಸಗಳು ಬೇಗ ಆಗಲಿಕ್ಕೆ ಕೂಡ ಹೆಲ್ಪ್ ಆಗಲಿಕ್ಕಿದೆ. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಡಿಯೋ. ಬಾಂಗ್ಲಾದೇಶವನ್ನು ಹೇಗೆ ಸ್ಕ್ರೂಟಿನಿ ಮಾಡ್ಬೋದು ಅಥವಾ ಹೇಗೆ ಅವರನ್ನು ಕಂಟ್ರೋಲಲ್ಲಿ ಇಡ್ಬೋದು ಅಂತಕ್ಕಂಥದ್ದು ವಿಷಯವಾಗಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ನಿಮ್ಮ ಧರಣಿ ಶೆಟ್ಟಿ. ಧನ್ಯವಾದಗಳು.